ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಆಗಿರತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲ ಆತ್ಮೀಯ ವೀಕ್ಷಕ ವರ್ಗದವರೇ, ತಾವೆಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾನು ಸಂಸಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಯ ಒಂದು ಸಂಸಾರದ ಜೀವನದ ವಿಚಾರವಾಗಿ ಯಾವ ರೀತಿಯಾಗಿ ಪತಿ ಪತ್ನಿಯರು ಕೂಡ ಪತಿ ಪತ್ನಿಯರಿಬ್ಬರೂ ಕೂಡ ಸಾಮರಸ್ಯದಿಂದ ಇರ್ಬೋದು, ಅದಕ್ಕೆ ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ಇವುಗಳಿಂದ ಯಾವ ರೀತಿಯಾಗಿ ಮುಕ್ತಿಯನ್ನು ಪಡ್ಕೊಳ್ಬೋದು, ಅದಕ್ಕೆ ಪರಿಣಾಮಕಾರಿದಂಥ ಸುಲಭ ರೀತಿಯಂಥ ಒಂದಿಷ್ಟು ಸರಳ ತಂತ್ರಗಳನ್ನು ತಮಗೆ ಹೇಳ್ಕೊಟ್ಟಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಇವತ್ತಿನ ಒಂದು ಯುಗದಲ್ಲಿ ಎಲ್ಲರೂ ಅನುಭವಿಸ್ತಾ ಇರತಕ್ಕಂತಹ ಮೂಲಭೂತ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆ ಹಾಗೂ ವ್ಯಾವಹಾರಿಕ ನಷ್ಟದ ಸಮಸ್ಯೆ. ಈ ಹಿಂದೆ ಕೂಡ ಈ ಒಂದು ವಿಚಾರವಾಗಿ ಒಂದಿಷ್ಟು ಸುಲಭ ತಂತ್ರಗಳನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಆ ವಿಧಾನಗಳನ್ನು ಯಾರ್ಯಾರು ಮಾಡಿಕೊಂಡು ಪ್ರಯೋಜನ ಪಡ್ಕೊಂಡಿದ್ದೀರಿ ಅಥವಾ ಯಾರು ಪಡ್ಕೊಂಡಿಲ್ಲ ಅವರು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಾವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರ ದೃಷ್ಟಿಯಿಂದ ಅತಿ ಹೆಚ್ಚು ಲಾಭವನ್ನು ಗಳಿಸಲಿಕ್ಕೆ ಅಥವಾ ಬಿದ್ದೋಗಿರ್ತಕ್ಕಂತಹ ವ್ಯವಹಾರ, ನಷ್ಟವಾಗಿರ್ತಕ್ಕಂಥ ವ್ಯವಹಾರ ಅಥವಾ ವ್ಯಾಪಾರ ಅಥವಾ ಬಂದಾಗಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳು ಅಥವಾ ನಿಮ್ಮ ಕಾರ್ಖಾನೆಗಳು ಅಥವಾ ವ್ಯಾಪಾರ ಸ್ಥಳಗಳು ವ್ಯಾವಹಾರಿಕ ಕ್ಷೇತ್ರಗಳು ಏನೇನಿದೆ ಪುನಃ ಅವುಗಳನ್ನು ಏನು ಮಾಡ್ತಕ್ಕಂಥ ಕೇಳಿದ್ರೆ ಓಪನ್ ಮಾಡ್ತಕ್ಕಂಥದ್ದು, ಪುನಃ ಅವುಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ವಿಚಾರ. ಜೊತೆಗೆ ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭವನ್ನು ಹಾಗೂ ನಿಮ್ಮ ಒಂದು ವ್ಯಾಪಾರ ಅಂಗಡಿ ಮುಗ್ಗಟ್ಟುಗಳಿಗೆ ಜನಗಳು ಆಕರ್ಷಣೆ ರೀತಿಯಿಂದ ಅಂದರೆ ಆಕರ್ಷಕರಾಗಿ ಬರ್ತಕ್ಕಂಥದ್ದು, ನಿಮಗೆ ಅತಿ ಹೆಚ್ಚು ಲಾಭ ಆಗ್ತಕ್ಕಂಥ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಮಗೆ ನೀಡ್ತೀನಿ ಮತ್ತು ಸರಳವಾಗಿರ್ತಕ್ಕಂಥ ಒಂದಿಷ್ಟು ವಿಧಾನಗಳನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಇದರಿಂದ ನಿಮ್ಮ ಒಂದು ವ್ಯಾಪಾರದಲ್ಲಿ, ಜೊತೆಗೆ ಮಾಡ್ತಕ್ಕಂಥ ಕೆಲಸದಲ್ಲಿ, ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣ್ಕೊಳ್ತಕ್ಕಂಥದ್ದು ಮತ್ತು ಒಂದಿಷ್ಟು ಗರಿಷ್ಠವಾಗಿರ್ತಕ್ಕಂತಹ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಿಕ್ಕೆ, ಜನಾಕರ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಹಾಗಂದರೆ, ನಾವು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭವನ್ನು ಗಳಿಸ್ಕೊಳ್ಳಿಕ್ಕೆ ಅಥವಾ ಜನಾಕರ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಏನು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನಮ್ಮ ಪ್ರಿಯ ವೀಕ್ಷಕರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ತಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೋಮದಲ್ಲಿ ಬಳಸ್ತಕ್ಕಂಥ ಒಂದು ವನಸ್ಪತಿ ತಮ್ಮ ಕಣ್ಣಿಗೆ ಕಾಣ್ತಿದೆ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಎಡಮುರಿ ಹಾಗೂ ಬಲಮುರಿ, ಇದ್ರ ವಿಧಾನ ಹೇಳಿದ್ದೀನಿ. ಮತ್ತೊಂದು ಪ್ರಯೋಜನ ಹೇಳ್ತಾ ಇದ್ದೀನಿ ನಿಮಗೆ. ಎಡಮುರಿ ಹಾಗೂ ಬಲಮುರಿ ಏನು ನೋಡ್ತಾ ಇದ್ರಿ ತಾವು? ಎಡಮುರಿ ಹಾಗೂ ಬಲಮುರಿ ಇದಿದೆಯಲ್ವಾ? ಈ ಒಂದು ಎಡಮುರಿ ಹಾಗೂ ಬಲಮುರಿ ಈ ಒಂದು ವನಸ್ಪತಿಯನ್ನು, ಈ ಬೇರನ್ನು ಏನು ಕೇಳಿದ್ರೆ ನಾವು ಯಾವ ರೀತಿಯಾಗಿ ಬಳಸ್ಕೊಂಡ್ರೆ ನಮ್ಮ ಒಂದು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅಥವಾ ಅಂಗಡಿ ಮುಗ್ಗಟ್ಟುಗಳಲ್ಲಿ ಯಾವ ರೀತಿಯಾಗಿ ನಾವು ಲಾಭವನ್ನು ಕಾಣ್ಬೋದು. ಮತ್ತು ನೀವು ಮಾಡ್ತಕ್ಕಂಥ ವ್ಯಾಪಾರ ನಷ್ಟದಲ್ಲಿ ಹೋಗ್ತಾ ಇದ್ರೆ ಅಥವಾ ಡಲ್ ಆಗಿದ್ದರೆ ಅಥವಾ ಜನಾಕರ್ಷಣೆ ಕಡಿಮೆ ಆಗಿದ್ದರೆ, ಜನಗಳೇ ಬರ್ತಾ ಇಲ್ಲ ಸ್ವಾಮಿ ನಮ್ಮ ಒಂದು ವ್ಯಾಪಾರಕ್ಕೆ ಅಥವಾ ನಮ್ಮ ಅಂಗಡಿಗೆ ಅಥವಾ ನಮ್ಮ ಒಂದು ಕಾರ್ಖಾನೆಗೆ ಅನ್ನೋದಾದರೆ ಅಲ್ಲಿ ಯಾವ ರೀತಿಯಾಗಿ ದ್ವಿಗುಣವಾಗಿರ್ತಕ್ಕಂಥ ಲಾಭ ಹಾಗೂ ಜನಾಕರ್ಷಣೆಯನ್ನು ಹೊಂದಬೋದು ಅಂತಕ್ಕಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ಈ ಎಡಮುರಿ ಬಲಮುರಿ ಅಂತಕ್ಕಂಥ ಈ ಬೇರನ್ನು ಎತ್ಕೊಳ್ಬೇಕು. ಸಾಧ್ಯವಾದರೆ ಈ ಒಂದು ಎಡಮುರಿ ಅಥವಾ ಬಲಮುರಿ ಒಂದು ಈ ಒಂದು ಬೇರನ್ನು ಏನು ಮಾಡ್ಕಿದ್ರೆ ಅಮಾವಾಸ್ಯೆ ಅಂದೆ ನೋಡಿ, ಅಮಾವಾಸ್ಯೆ ಅಂದರೆ ಕತ್ತಲು ಅಂತ ಹೇಳ್ತೇವೆ. ಆದರೆ ಅಮಾವಾಸ್ಯೆ ಕಳೆದ ನಂತರದಲ್ಲಿ ನಮಗೆ ಪೂರ್ಣಚಂದ್ರ ಪ್ರಾಪ್ತವಾಗ್ತಾನೆ, ಅಂದರೆ ಚಂದ್ರ ಬೆಳೀತಾ ಹೋಗ್ತಾನೆ. ಹುಣ್ಣಿಮೆ ಆದ ನಂತರದಲ್ಲಿ ನಮಗೆ ಏನು ಮಾಡುತ್ತೆ, ಚಂದ್ರ ಕ್ಷೀಣಿಸ್ತಾ ಹೋಗ್ತಾನೆ. ಅದಕ್ಕೆ ಕ್ಷೀಣಚಂದ್ರ ಹಾಗೂ ಪೂರ್ಣಚಂದ್ರ ಹೇಳಿ ಕರಿತೀವಿ ಶಾಸ್ತ್ರದಲ್ಲಿ, ಗೊತ್ತಾಯ್ತಾ? ಹಾಗಾಗಿ ಅಮಾವಾಸ್ಯೆ ನಂತರದಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಏನಾಗುತ್ತೆ ಕೇಳಿದ್ರೆ ನಮಗೆ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು, ದುಷ್ಟಗ್ರಹಗಳು ನಿರ್ ನಿಗ್ರಹ ಆಗ್ತಕ್ಕಂಥದ್ದು, ಮಾಟ ಮಂತ್ರ ವಾಮಾಚಾರಗಳು ನಿಗ್ರಹ ಆಗ್ತಕ್ಕಂಥದ್ದು, ಇವೆಲ್ಲ ಕೂಡ ಅನುಕೂಲವಾಗತ್ತೆ. ಪೌರ್ಣಿಮೆಗಳಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಅಷ್ಟೊಂದು ನಮಗೇನಾಗಲ್ಲ ಕೇಳಿದ್ರೆ ಕೆಲವು ವಿಚಾರಗಳಲ್ಲಿ ಅನುಕೂಲವಾಗೋದಿಲ್ಲ, ಯಾಕಂದರೆ ಕ್ಷೀಣಚಂದ್ರ ಆಗ್ತಾ ಹೋಗ್ತಾನೆ ಆ ಸಂದರ್ಭದಲ್ಲಿ, ಹಾಗೆ ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದು ಇರುತ್ತೆ. ಅಮಾವಾಸ್ಯೆಯಿಂದ ಇದನ್ನು ಏನು ಮಾಡಿ ಕೇಳಿದ್ರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪೂಜಾ ಅಂಗಡಿಗಳಲ್ಲಿ ಇದನ್ನು ತೆಗೆದುಕೊಂಡು ಬರಬೇಕು. ನಾನು ಮತ್ತೆ ಅದನ್ನು ಹೇಳ್ತಾ ಇದ್ದೀನಿ, ಇದನ್ನು ಪಂಚಗವ್ಯದಿಂದ ಶುದ್ಧಿ ಮಾಡಬೇಕು. ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ, ಐದು ಪದಾರ್ಥಗಳಿಂದ ಇದನ್ನು ಶುದ್ಧಿ ಮಾಡ್ಕೊಳ್ತಕ್ಕಂಥದ್ದು. ಜೊತೆಗೆ ಏನು ಮಾಡಿ ಕೇಳಿದ್ರೆ, ಸಾಧ್ಯವಾದಲ್ಲಿ ಹಳದಿ ಬಣ್ಣದ ವಸ್ತ್ರ, ಗೊತ್ತಾಯ್ತಾ? ಒಂದೊಂದು ಪ್ರಯೋಗಕ್ಕೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಅರಿಶಿನ ಬಣ್ಣ ಅಥವಾ ಹಳದಿ ಬಣ್ಣದ ವಸ್ತ್ರದಲ್ಲಿ ಏನು ಮಾಡ್ಬೇಕು, ಇದನ್ನು ಭದ್ರಪಡಿಸ್ಬೇಕು. ಏನ ಎಡಮುರಿ ಹಾಗೂ ಬಲಮುರಿಯನ್ನು. ಮತ್ತು ಎಷ್ಟು ಒಂದು ವಿಧಾನದಲ್ಲಿ ಇದನ್ನು ತೆಗೆದುಕೊಳ್ಬೇಕು ಅಥವಾ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ನೋಡಿದಾಗ, ಈ ಒಂದು ಎಡಮುರಿಯನ್ನು ಬಲಮುರಿಯನ್ನು ಸಾಧ್ಯವಾದರೆ ನಿಮಗೆ ವ್ಯಾವಹಾರಿಕವಾಗಿ ಅನುಕೂಲವಾಗಲಿಕ್ಕೆ ಮತ್ತು ಜನಾಕರ್ಷಣೆ ಆಗಲಿಕ್ಕೆ ಎಷ್ಟು ತೆಗೆದುಕೊಳ್ಬೇಕು ಸ್ವಾಮಿ ಇದನ್ನು ಅಂದರೆ, ಇದರಲ್ಲಿ ಎಡಮುರಿ ಬಲಮುರಿ ನೀವು ಅದನ್ನು ಪತ್ತೆ ಹಚ್ಚೋದೇನು ಬೇಡ, ಇದರಲ್ಲಿ ಎಷ್ಟು ಬರುತ್ತೆ ಅಷ್ಟನ್ನು ತೆಗೊಳ್ತಾ ಹೋಗಿ. ಇದರಲ್ಲಿ ಇಪ್ಪತ್ತೊಂದು ಎಡಮುರಿ ಹಾಗೂ ಬಲಮುರಿ ತೆಗೆದುಕೊಳ್ಬೇಕು. ಎಷ್ಟು? ಇಪ್ಪತ್ತೊಂದು ಎಡಮುರಿ ಬಲಮುರಿ ಈ ಪೀಸ್ಗಳನ್ನು ತೆಗೆದುಕೊಳ್ಬೇಕು, ಬೇರೆಗಳನ್ನ ಎತ್ಕೊಳ್ಬೇಕು. ಇಪ್ಪತ್ತೊಂದು ತೆಗೆದುಕೊಂಡ ಮೇಲೆ ಏನು ಮಾಡ್ಬೇಕು ಹೇಳಿದ್ರೆ, ಇದನ್ನು ಸಾಧ್ಯವಾದಲೇ ಕೆಂಪು ಒಂದು ದಾರದಿಂದ ಕೆಂಪು ದಾರದಿಂದ ಇದನ್ನು ಭದ್ರಪಡಿಸ್ಬೇಕು. ಭದ್ರಪಡಿಸಿ ನಾನು ಹೇಳಿದಾಗೆ ಹಳದಿ ಬಣ್ಣದ ವಸ್ತ್ರದಲ್ಲಿ ಇದನ್ನು ಹಾಕಿ ಮತ್ತೊಂದು ಸಾರಿ ಕೆಂಪು ಒಂದು ವರ್ಣದ ದಾರದಿಂದ ಭದ್ರಪಡಿಸಿ ಮಹಾಗಣಪತಿ ಮುಂದೆ ಇಟ್ಟು ಏನು ಮಾಡ್ಬೇಕು ಹೇಳಿದ್ರೆ, ಸಾಧ್ಯವಾದರೆ ನೂರ ಎಂಟು ಅಷ್ಟೋತ್ತರಗಳನ್ನು ಹ್ಞೂ ಪಠಣೆ ಮಾಡಿ ಅದಕ್ಕೆ ಕುಂಕುಮಾಕ್ಷತೆ ಅಥವಾ ಕುಂಕುಮ ಹೂವು ಅಂದರೆ ಕೆಂಪು ವರ್ಣದ ಪುಷ್ಪಗಳಿಂದ ಅರ್ಚನೆ ಮಾಡ್ತಕ್ಕಂಥದ್ದು. ಯಾಕೆ ಅಂತ ಕೇಳಿದ್ರೆ, ಮಹಾಗಣಪತಿಯ ಒಂದು ಅನುಗ್ರಹದಿಂದ ನಮ್ಮ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ಸಾಗುವಾಗ ನೆರವೇರುತ್ತೆ. ಜೊತೆಗೆ ಏನೇ ವಿಳಂಬಿತ ಕೆಲಸಗಳಿದ್ರು ಕೂಡ, ವಿಳಂಬಿತ ಅಂದರೆ ನಿಧಾನಗತಿಯಲ್ಲಾಗ್ತಕ್ಕಂಥ ಕೆಲಸ ಕಾರ್ಯಗಳು. ಯಾಕಂದರೆ ಏನಾದ್ರು ಒಂದು ಕೆಲಸಕ್ಕೆ ವಿಘ್ನ ಬರ್ತಾ ಇದೆ, ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ನಾವು ಯಾರನ್ನ ಪೂಜೆ ಮಾಡ್ತೀವಿ? ಗಣಪತಿಯನ್ನು ಪೂಜೆ ಮಾಡ್ತೀವಿ. ಅಥವಾ ಮನೆಯಲ್ಲಿ ಕಲ್ಯಾಣವಾಗ್ತಿಲ್ಲ ಶೀಘ್ರವಾಗಿ, ಅಥವಾ ಒಂದು ಕೆಲಸ ಆಗ್ತಿಲ್ಲ, ಕೋರ್ಟ್ ಕೆಲಸ ಆಗ್ತಿಲ್ಲ, ಮಕ್ಳಿಗೆ ಸರಿಯಾಗಿ ವಿದ್ಯೆ ಸಿಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಹ್ಞೂ ಈ ಎಲ್ಲ ವಿಚಾರವಾಗಿ ನಾವೇನು ಮಾಡ್ತೀವಿ ಕೇಳಿದ್ರೆ ಗಣಪತಿಯನ್ನು ಮೊರೆ ಹೋಗ್ತೀವಿ. ಅಂದರೆ ವಿಘ್ನಗಳು ಬರ್ತಾ ಇದೆ ಹೇಳ್ಕೊಂಡು. ಅಂತಹ ಒಂದು ವಿಘ್ನ ನಿವಾರಕನಾದಂತಹ ಮಹಾಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡಿಕೊಂಡು ಏನೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಆ ಒಂದು ಕೆಲಸದಲ್ಲಿ ನಮಗೇನಾಗ್ತಕ್ಕಂಥದ್ದು ಯಶಸ್ಸು ಹಾಗೂ ಕೀರ್ತಿ ಹಾಗೂ ಪ್ರಯೋಜನಗಳಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿನೇ ಈ ಒಂದು ಎಡಮುರಿ ಬಲಮುರಿ ದ್ರವ್ಯದ ಭದ್ರಪಡಿಸಿರ್ತಕ್ಕಂಥ ಇಪ್ಪತ್ತೊಂದು ಬೇರುಗಳ ಆ ಒಂದು ಗಂಟನ್ನು ಏನು ಮಾಡ್ಬೇಕು ಹೇಳಿದ್ರೆ, ಮಹಾಗಣಪತಿ ಮುಂದೆ ಇಟ್ಟು ಕುಂಕುಮಾಕ್ಷತೆ ಅಥವಾ ಕುಂಕುಮ ಪುಷ್ಪ ಅಂದರೆ ಕೆಂಪು ಪುಷ್ಪದಿಂದ ಧೂಪದೀಪ ಪೂಜೆಯನ್ನು ಮಾಡಿ, ಅರ್ಚನೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಮಂಗಳಾರತಿಯನ್ನು ಮಾಡ್ಕೊಂಡು ನಂತರದಲ್ಲಿ ತಾವು ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳ ಗಲ್ಲಾಪೆಟ್ಟಿಗೆ ಅಂತ ಏನು ಕರಿತೀರಿ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿಯಂತಹ ಗಲ್ಲಾಪೆಟ್ಟಿಗೆ ಇರುತ್ತೆ. ಆ ಒಂದು ಗಲ್ಲಾಪೆಟ್ಟಿಗೆಯಲ್ಲಿ ಏನು ಮಾಡ್ತದೆ ಕೇಳಿದ್ರೆ, ಆ ಒಂದು ಎಡಮುರಿ ಬಲಮುರಿಯ ಮಂಗಳವಾಗಿರ್ತಕ್ಕಂಥ ಮಂಗಳಕರ ಆ ದ್ರವ್ಯವನ್ನು ಏನು ಮಾಡೋದು ಕೇಳಿದ್ರೆ ಅದು ತೆಗೆದುಕೊಂಡು ಹೋಗಿ ಅಲ್ಲಿ ಇಡಬೇಕು. ಅಮಾವಾಸ್ಯೆ ದಿನದಂದೇ ಈ ಕೆಲಸ ಆಗಬೇಕು, ಅಂದರೆ ಮಾತ್ರ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ.
ಏನೇ ಒಂದು ನೆಗೆಟಿವ್ ಎನರ್ಜಿ ಇರಲಿ ಅಥವಾ ನೆಗೆಟಿವ್ ಇರಲಿ ಅಂಗಡಿಯಲ್ಲಿ, ಅದು ಹೊರಗಡೆ ಹೋಗುತ್ತೆ. ಜೊತೆಗೆ ಜನಾಕರ್ಷಣೆ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಜನಾಕರ್ಷಣೆ ಅಂದರೆ ನಿಮ್ಮ ಒಂದು ವ್ಯಾಪಾರ ಸ್ಥಳಗಳಿಗೆ ಜನರು ಹೆಚ್ಚೆಚ್ಚಾಗಿ ಬರಲಿಕ್ಕೆ ಪ್ರಾರಂಭ ಆಗ್ತಾರೆ, ಜನಾಕರ್ಷಣೆ ಆಗುತ್ತೆ. ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೂಡ ನೀವು ಕಾಣ್ತಾ ಹೋಗ್ತೀರಿ. ನಾಲ್ಕು ಕಾಸನ್ನು ಕೂಡ ನೀವೇನು ಮಾಡ್ಬೇಕಂದ್ರೆ ಶೇಖರಣೆ ಮಾಡಿ ಇಡ್ತಕ್ಕಂಥದ್ದು. ಇದು ಈ ಒಂದು ಎಡಮುರಿ ಬಲಮುರಿಯಿಂದ ಆಗ್ತಕ್ಕಂಥ ಪ್ರಯೋಜನ. ತಮಗೆ ಇದನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗದೇ ಹೋದ ಪಕ್ಷದಲ್ಲಿ ಇದನ್ನು ನಮ್ಮಲ್ಲೂ ಕೂಡ ಇದನ್ನು ನೀವು ಏನು ಕೇಳಿದ್ರೆ, ನಾವು ಪ್ರತಿ ಸಂಕಷ್ಟ ಚತುರ್ಥಿ ಎಂದು ಏನು ಕೇಳಿದ್ರೆ ಕಾರ್ಯಸಿದ್ಧಿ ಮಹಾಗಣಪತಿ ಹೋಮವನ್ನು ಮಾಡಿಕೊಡ್ತೀವಿ, ಮತ್ತು ಸಂಕಷ್ಟ ಗಣಪತಿ ಹೋಮವನ್ನು ಮಾಡಿಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಏನು ಕೇಳಿದ್ರೆ ಇದನ್ನು ನಾವು ನಿಮ್ಮ ಸಲುವಾಗಿ ಸಾಧ್ಯವಾದಲ್ಲಿ ನಿಮ್ಮ ಒಂದು ಅನುಕೂಲಕ್ಕೆ, ವ್ಯಾಪಾರ ದೃಷ್ಟಿಯಿಂದ, ವ್ಯವಹಾರ ದೃಷ್ಟಿಯಿಂದ, ತಮಗೆ ಅನುಕೂಲವಾದ ದೃಷ್ಟಿಯಿಂದ ಯಾರು ಇದನ್ನು ಕೇಳ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಕೂಡ ಈ ಒಂದು ಈ ಮಂಗಳ ದ್ರವ್ಯವನ್ನು ಏನು ಮಾಡ್ಕೊಡ್ತೀವಿ ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಯಾರಿಗೆ ಅವಶ್ಯಕತೆ ಇದ್ದಲ್ಲಿ ನನ್ನ ಕೆಳಗಡೆ ಬರ್ತಕ್ಕಂಥ ನನ್ನ ನಂಬರ್ಗೆ ಸಂಪರ್ಕವನ್ನು ಮಾಡ್ಬೋದು. ಈಗ ಕೆಲವು ಜನರಿಗೆ ಏನಂತ ಕೇಳಿದ್ರೆ ಮನಸ್ಸಲ್ಲಿ ಇದನ್ನು ನಾನು ಮಾಡ್ಕೊಂಡಿದ್ದ ಪ್ರಯೋಜನ ಆಗಲಿಲ್ಲ ಅಂತಿರುತ್ತೆ. ನೋಡಿ, ಏನೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ ನಾವು ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಬೇಕು, ಸ್ವಲ್ಪ ಮಡಿಯಿಂದ ಮಾಡಬೇಕು ಅಲ್ವಾ? ತಲೆ ಸ್ನಾನ ಮಾಡಿಕೊಂಡು ಶ್ರದ್ಧೆಯಿಂದ ನಮ್ ನಂಬಿಕೆಯಿಂದ ಭಕ್ತಿಯಿಂದ ಯಾರು ಮಾಡ್ತಾರೋ ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲರೂ ಕೂಡ ಒಳ್ಳೇದಾಗಿರುತ್ತೆ. ಯಾರು ಒಂದು ನೋಡೋಣ ಇದನ್ನು ಮಾಡಿ ನೋಡೋಣ ಅನುಕೂಲ ಆಗುತ್ತಲ್ಲೋ ಅಂತಕ್ಕಂಥ ಮನೋಭಾವನೆಯಿಂದ ಮಾಡ್ತೀರಿ, ಅವ್ರಿಗೆ ಸ್ವಲ್ಪ ಅನುಕೂಲ ಆಗೋದು ಕಷ್ಟ. ಹಾಗಾಗಿ ಅಷ್ಟು ಅಪನಂಬಿಕೆ ನಿಮ್ಮ ಮೇಲೆ ನಿಮಗೆ ಅಪನಂಬಿಕೆ ಇರತಕ್ಕಂಥವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ನಮ್ಮ ಜೊತೆಗೆ ಇದನ್ನ ಏನು ಮಾಡ್ಕೊಳ್ಳಿದ್ರೆ ತೆಗೆದುಕೊಂಡು ಹೋಗ್ಬೋದು. ಯಾರಿಗೆ ಬೇಕೋ ಅವರು ನನ್ನ ನಂಬರ್ಗೆ ಡಯಲ್ ಕೂಡ ಮಾಡಿ ಅಂತ ಹೇಳ್ತಾ, ಮತ್ತು ಇದರ ಒಂದು ಪ್ರಯೋಗವನ್ನು ಖಂಡಿತವಾಗಲೂ ತಾವೆಲ್ಲರೂ ಕೂಡ ಮಾಡ್ತೀರಿ ಅಂತ ಭಾವಿಸ್ತಾ ಮಾಡಿ, ಖಂಡಿತವಾಗ್ಲೂ ಕೂಡ ಅನುಕೂಲವಾಗುತ್ತೆ. ಏನು ಚಿಂತೆ ಮಾಡಲಿಕ್ಕೊಳ್ಳಿ. ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ? ಮನುಷ್ಯರಿಗೆ ಬರುತ್ತೆ ಕಷ್ಟ. ಕಷ್ಟ ಅಂದಮೇಲೆ ಅದನ್ನು ಎದುರಿಸಿ ನಾವು ಜೀವನವನ್ನು ಮಾಡಬೇಕು. ಕಷ್ಟ ಅಂತ ಹಿಂದೇಟು ಹಾಕೋಗಿಲ್ಲ, ಕಷ್ಟ ಅಂತ ಹೇಳಿ ಪ್ರಾಣ ಕಳ್ಕೊಳ್ಳೋ ಹಾಗಿಲ್ಲ. ನಾವೇನು ಮಾಡ್ಬೇಕು ಜೀವನದಲ್ಲಿ ಮುಂದೆ ಬರ್ತಾ ಹೋಗ್ಬೇಕು. ಎಲ್ಲರಿಗೂ ತಾಪತ್ರಯ, ಸಮಸ್ಯೆ, ಹಾಂ ಹಣಕಾಸು ಸಮಸ್ಯೆ ಬೇರೆ ಬೇರೆ ಇರೋದೇ. ಹಾಗಾಗಿ ಯಾರು ವ್ಯಾಪಾರ ಮಾಡಿ ಇದನ್ನು ತುಂಬ ದೊಡ್ಡ ವ್ಯಾಪಾರ ಅಂತಲ್ಲ, ಚಿಕ್ಕ ಪುಟ್ಟ ಒಂದು ಹೂವಿನ ವ್ಯಾಪಾರದಿಂದ ಹಿಡಿದು ಹ್ಞೂ ಚಿಕ್ಕ ಪುಟ್ಟ ಸಾಮಗ್ರಿಗಳನ್ನು ಮಾರೋದ್ರಿಂದ ಹಿಡಿದು, ರೋಡ್ ಸೈಡಲ್ಲಿ ಏನು ಕೇಳಿದ್ರೆ ನೀವು ತರಕಾರಿಗಳನ್ನು ಮಾಡ್ತೀರಿ, ಎಷ್ಟೋ ಜನ ಏನು ಕೇಳಿದ್ರೆ ತಳ್ಳೋ ಬಂಡಿಗಳಲ್ಲಿ ವ್ಯಾಪಾರ ಮಾಡೋರು ಇರ್ತೀರಿ, ಅಥವಾ ಹೂವನ್ನು ದೇವಸ್ಥಾನ ಹತ್ತಿರದಲ್ಲಿ ಹೂವನ್ನು ಕಟ್ಟೋರು ಇರ್ತೀರಿ, ಬೇರೆ ಬೇರೆ ವಿಚಾರದಲ್ಲಿ ಮಾಡೋರಿದ್ದಾರೆ. ಒಂದು ಚಿಕ್ಕದಾಗಿರ್ತಕ್ಕಂಥ ಟೀ ಶಾಪ್ ಇರ್ಬೋದು, ಯಾರೇ ಇರ್ಬೋದು, ಒಂದು ಚಿಕ್ಕ ಟೀ ಶಾಪಿಂದ ಹಿಡಿದು ಒಂದು ಜ್ಯುವೆಲರಿವರೆಗೂ ಸಹಿತ ಇದೇನು ಮಾಡ್ತಕ್ಕಂಥದ್ದು ಕೆಲಸ ಮಾಡ್ತಕ್ಕಂಥದ್ದು. ಇದಕ್ಕೆ ಯಾವುದೇ ರೀತಿಯಂತಹ ಚಿಕ್ಕ ಕೆಲಸ, ದೊಡ್ಡ ವ್ಯಾಪಾರ, ಚಿಕ್ಕ ವ್ಯಾಪಾರ ಅಂತಕ್ಕಂಥ ಭೇದ ಭಾವ ಇಲ್ಲ ಭಗವಂತನಿಗೆ. ಹಾಗಾಗಿ ಅದನ್ನು ಯಾರು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡ್ತೀರೋ ಖಂಡಿತವಾಗಲೂ ಕೂಡ ಅವರಿಗೆ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಅಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.